ದೇಶದಲ್ಲಿ ಸೇನೆ ಮತ್ತು ರೈಲ್ವೆಯನ್ನ ಹೊರತುಪಡಿಸಿದ್ರೆ ವಕ್ಫ್ ಬೋರ್ಡ್ನ ಬಳಿ ಅಪಾರ ಆಸ್ತಿ ಇದೆ ಎಂದು ಅಧಿಕೃತವಾಗಿ ಲೋಕಸಭೆಯಲ್ಲಿ ಸಾಬೀತಾಗಿದೆ. ಕಿರಣ್ ರಿಜಿಜು ಈ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಎಂದು ಸಂಸದ B.Y. Raghavendra ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ನ ತುಷ್ಟೀಕರಣಕ್ಕೆ ವಕ್ಫ್ ಬಳಕೆಯಾಗ್ತಾ ಇದೆ. ದೇಶದಲ್ಲಿ ಕಳೆದ 10 ವರ್ಷದಲ್ಲಿ 137ರಷ್ಟು ವಕ್ಫ್ ಆಸ್ತಿ ಏರಿಕೆಯಾಗಿದೆ. ಇದರ ಮುಖವನ್ನ ಬಯಲು ಮಾಡಲು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಂಟಿ ಸಮಿತಿಯನ್ನ ಜಾರಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು 62,830 ವಕ್ಫ್ ಪ್ರಾಪರ್ಟಿ ಇದ್ದು, 29,000 ಎಕರೆ ಭೂಮಿಯನ್ನ ಕಂದಾಯ ಇಲಾಖೆಯಿಂದ ಖಾಸಗಿ ಒಡೆತನಕ್ಕೆ ಬದಲು ಮಾಡುವ ಪ್ರಯತ್ನ ನಡೆದಿದೆ ಎಂದು ಕಿಡಿಕಾರಿದರು. ಕಾಂಗ್ರೆಸ್ ನಾಯಕರು ರೈತರ ಜಮೀನನ್ನ ಕಬಳಿಸಲು ಹಾವೇರಿಯಲ್ಲಿ ಮುಂದಾಗಿದ್ರು. ತಮಿಳುನಾಡಿನಲ್ಲೂ ದೇವಸ್ಥಾನದ ಜಾಗವನ್ನ ವಕ್ಫ್ ಆಸ್ತಿಗೆ ಬದಲು ಮಾಡಲು ಪ್ರಯತ್ನ ನಡೆದಿದ್ದು, ಗುಜರಾತ್ನಲ್ಲಿ ಸಂಪೂರ್ಣ 2 ಐಲ್ಯಾಂಡ್ ಕಬಳಿಸಲು ಹೊರಟಿದ್ದಾರೆ. ವಿಜಯಪುರದಲ್ಲಿ ರೈತರ ಜಮೀನು ಏನನ್ನು ಕೈತಪ್ಪುವ ಹಂತದಲ್ಲಿದ್ದಾಗ ಮುಖ್ಯಮಂತ್ರಿ ಆದೇಶ ಹೊರಡಿಸಿದ್ದಾರೆ ಎಂದರು. ಬಿಜೆಪಿ ರಾಜ್ಯಾಧ್ಯಕ್ಷರು ವಕ್ಫ್ ವಿರುದ್ಧ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ನವೆಂಬರ್ 22ರಂದು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡಲಿದ್ದೇವೆ ಎಂದು ಹೇಳಿದರು.
ದೇಶದಲ್ಲಿ ಡಿಫೆನ್ಸ್ ಮತ್ತು ರೈಲ್ವೆ ಪ್ರಾಪರ್ಟೀಸನ್ನ ಬಿಟ್ಟರೆ ಮೂರನೇ ಒಂದು ಲಾರ್ಜೆಸ್ಟ್ ಲ್ಯಾಂಡ್ ಹೋಲ್ಡರ್ಸ್ ಯಾವ್ದಾದ್ರು ಒಂದು ಸಂಸ್ಥೆ ಇದ್ದರೆ ಅದು ವಕ್ಫ್ ಅಂತ ಹೇಳಿ ಪಾರ್ಲಿಮೆಂಟಲ್ಲೂ ಕೂಡ ಮೊನ್ನೆ ಚರ್ಚೆ ಆಗಬೇಕಾದಾಗ ಅಧಿಕೃತವಾದಂಥ ಮಾಹಿತಿಯ ವಿಚಾರಗಳನ್ನು ಸನ್ಮಾನಿಸಿದ ಕಿರಣ್ ರಿಜಿಜು ಅವರು ಪಾರ್ಲಿಮೆಂಟ್ ಪ್ರಸ್ತಾಪನೆ ಮಾಡಿ ತಮ್ಮೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಈಗಾಗಲೇ ದೇಶದಲ್ಲಿ ಹತ್ತತ್ರ 9 ಲಕ್ಷಕ್ಕಿಂತ ಹೆಚ್ಚಿನ ಪ್ರಾಪರ್ಟೀಸ್ ವಕ್ಫ್ ಹೆಸರಲ್ಲಿದೆ. ಸುಮಾರು 9.5 ಲಕ್ಷಕ್ಕಿಂತ ಹೆಚ್ಚು ಜಮೀನನ್ನು ವಕ್ಫ್ ಸಮಿತಿ ಹೊಂದಿದೆ. ಸುಮಾರು 1.5 ಲಕ್ಷ ಕೋಟಿಗಿಂತ ಹೆಚ್ಚು ಬೆಲೆ ಬಾಳುವಂಥ ಆಸ್ತಿ ವಕ್ಫ್ ಹೆಸರಲ್ಲಿದೆ ಅಂಥೇಳಿ ಅಧಿಕೃತವಾದಂಥ ಮಾಹಿತಿಯನ್ನು ಪಾರ್ಲಿಮೆಂಟಲ್ಲಿ ಟೇಬಲ್ ಮಾಡಬೇಕಾದಾಗ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಒಂದು, ಕಾಂಗ್ರೆಸ್ಸಿನ ತುಷ್ಟೀಕರಣಕ್ಕೋಸ್ಕರ ಯಾವ ರೀತಿ ನಡೀತಿದೆ ಅನ್ಲಿಕ್ಕೆ 2009ನೇ ಇಸ್ವಿಯ ಮಾಹಿತಿ ಪ್ರಕಾರ ಹತ್ತತ್ರ 4 ಲಕ್ಷ ಎಕರೆ ವಕ್ಫ್ ಪ್ರಾಪರ್ಟಿ ಇಡೀ ದೇಶದಲ್ಲಿತ್ತು. 2023ಕ್ಕೆ ಸುಮಾರು 9.5 ಲಕ್ಷ ಎಕರೆ ಆಗುತ್ತೆ.
ಸುಮಾರು 8,70,000ಕ್ಕಿಂತ ಹೆಚ್ಚಿಗೆ properties in the name of Waqf. ಅಂದರೆ ಸುಮಾರು 135% ಕಳೆದ 10 ವರ್ಷದಲ್ಲಿ ಅದರ ಆಸ್ತಿ ಏರಿಕೆ ಆಗ್ತಾ ಇದೆ. ಅಂದರೆ ಇದ್ರ ಬಗ್ಗೆ ಸೂಕ್ತವಾದಂಥ ಮಾಹಿತಿ ಈ ದೇಶದ ಜನರ ಮುಂದೆ ಇಡಬೇಕು ಅಂತೇಳಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಯಾವುದೇ ಗಡಿಬಿಡಿಯನ್ನು ಮಾಡದೆ ಸಾರ್ವಜನಿಕರ ಮಧ್ಯೆ ಚರ್ಚೆ ಆಗಲಿ ಅಂತೇಳಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಿ ಸತ್ಯಾಸತ್ಯವನ್ನು ಅದು ಪತ್ರಿಕೆ ಅಥವಾ ನಮ್ಮ ಮಾಧ್ಯಮದ ಮುಖಾಂತರ ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳ ಚರ್ಚೆಗಳ ಮುಖಾಂತರ ಈಗಾಗಲೇ ದೇಶಾದ್ಯಂತ ನಡೀತಿರೋದು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಒಂದು ವಿಶೇಷವನ್ನು ನಾವು ಗಮನಿಸಬೇಕಾಗಿರೋದು, ಇಷ್ಟು ದೊಡ್ಡ ಪ್ರಾಪರ್ಟಿ, ಉದಾಹರಣೆಗೆ ಕರ್ನಾಟಕದಲ್ಲಿ ಸುಮಾರು 62,830 ವಕ್ಫ್ ಪ್ರಾಪರ್ಟೀಸ್ ಇದೆ. ಸುಮಾರು 29,000 ಎಕರೆ ಭೂಮಿಯನ್ನು ಕರ್ನಾಟಕದಲ್ಲಿ ವಕ್ಫ್ ಲ್ಯಾಂಡನ್ನು ರೆವೆನ್ಯೂ ಇಂದ ಕಮರ್ಷಿಯಲ್ಲಿಗೆ